ಚಿತ್ರರಂಗವನ್ನು ಡಿಸ್ಟರ್ಬ್ ಮಾಡಿರುವಂತಹ ವಿಚಾರ ನಟ darshan ಅವರು ಇಂಥದ್ದೊಂದು ಪ್ರಕರಣದಲ್ಲಿ ಕೇಳಿದ ತಕ್ಷಣ ಒಂದ್ ಶಾಕ್ ಆಯ್ತಾ?
ಬಟ್ ಭಾಳ ಭಾಳ ವಿಷಾದ ಇದೆ. ಯಾಕಂದರೆ ಕನ್ನಡ ಕನ್ನಡದ ದೊಡ್ಡ ಒಂದು ಆಸ್ತಿ ಅವರು. ಚಿತ್ರಮಂದಿರವನ್ನು ತುಂಬುತ್ತಾ ಇದ್ದಂಥ ಒಬ್ಬ ಕಲಾವಿದ darshan ಅವರ ಹೆಸರು ದೊಡ್ಡ ಶಕ್ತಿ ಅದು. ರೇಣುಕಾಸ್ವಾಮಿ ಅವರು ಮತ್ತು ಅವ್ರ ಕುಟುಂಬದವ್ರಿಗೆ ಸಾಂತ್ವನವನ್ನು ಹೇಳ್ತೀನಿ ನಾನು. ಆ, ಖಂಡಿತವಾಗಲೂ ಕೂಡ, ನಿಜವಾಗಲೂ ಕೂಡ ಬಹಳ ನೋವಿದೆ.
Mithra ಅವರು ನಮ್ಮ ಕನ್ನಡ ಚಿತ್ರರಂಗದವರೇ ಆಗಿರೋದ್ರಿಂದ ಚಿತ್ರರಂಗದ ವಿಚಾರಗಳು ಬಂದಾಗ ನಿಮ್ಮ ಹತ್ರ ಡಿಸ್ಕಷನ್ ಮಾಡೋದು ಅಥವಾ ಕೇಳೋದು ತಪ್ಪಲ್ಲ. ಸೊ ಒಂದಷ್ಟು ಪ್ರಕರಣಗಳು, ಒಂದಷ್ಟು ವಿಚಾರಗಳು, ಬೆಳವಣಿಗೆಗಳು ಇಂಡಸ್ಟ್ರಿಯಲ್ಲಿ ನಡೀತಾ ಇರುವಂಥದ್ದು. ಸದ್ಯಕ್ಕೆ ಆ, ಚಿತ್ರರಂಗವನ್ನು ಡಿಸ್ಟರ್ಬ್ ಮಾಡಿರುವಂತಹ ವಿಚಾರ ನಟ darshan ಅವರು ಇಂಥದ್ದೊಂದು ಪ್ರಕರಣದಲ್ಲಿ ಸಿಕ್ಕಾಕೊಂಡಿರುವಂಥದ್ದು ಕೇಳಿದ ತಕ್ಷಣ ಒಂದು ಶಾಕ್ ಆಯ್ತಾ? ಏನು ಏನು ಹೇಳ್ತೀರಾ ಈ ಪ್ರಕರಣ?
ಇಲ್ಲ, ನನಗೆ ಆ, ಪ- ಪುನಃ ಪುನಃ ಹೇಳ್ತೀನಿ, darshan ಅವರು ನನಗೆ ಒಂದು ಎರಡು ದಶಕದಿಂದ ಚೆನ್ನಾಗಿ ಗೊತ್ತಿರುವಂಥ ಕಲಾವಿದರು. ಅವರ ತೆರೆಯ ಮೇಲೆ ಭಾಳ ಇಷ್ಟಪಟ್ಟಿದ್ದೀವಿ. ತೆರೆಯ ಬಿಟ್ಟು ತೆರೆಯ ಆ, ನಂತರವೂ ಕೂಡ ತೆರೆ ಆದ ಅದು ಒಬ್ಬ ವೈಯಕ್ತಿಕ ಜೀವನದಲ್ಲೂ ಕೂಡ ನನಗೆ ಅವರು ವೈಯಕ್ತಿಕವಾಗಿ ಚೆನ್ನಾಗಿ ಗೊತ್ತಿರುವ ಕಾರಣ ಬಹಳ ಹೆಂಗರಡು, ಎಲ್ಲರ ನೋವಿಗೆ ಮಿಡಿಯುವಂತಹ ಗುಣ ಇರುವಂತಹ ವ್ಯಕ್ತಿ. ಒಂದು ಪ್ರಾಣಿಗೆ ನೋವಾದರೂ ಕೂಡ ಅದನ್ನು ಸಹಿಸೋಕ್ಕಾಗದಂಥ ವ್ಯಕ್ತಿ ಒಬ್ಬ ವ್ಯಕ್ತಿಯ ಸಾವಿಗೆ ಕಾರಣ ಆಗ್ತಾರೆ ಅಂತ ಹೇಳಿದರೆ ಅದು ನಂಬಲಿಕ್ಕೆ ಭಾಳ ಅಸಾಧ್ಯ. ಆ, ನಾನು ಅದನ್ನು ನಂಬಕ್ಕೆ ಸಾಧ್ಯನೇ ಇಲ್ಲ. ಅಂದರೆ darshan ಅವರ ಈ ರೀತಿ ಮಾಡ್ತಾರೆ ಅನ್ನೋದು ಏನೋ ಸಮಯ ಸಂದರ್ಭಗಳು, ಕಾಲ ಏನೋ ಆಗಿದೆ, ಅದಕ್ಕೆ ನ್ಯಾಯ ವ್ಯವಸ್ಥೆ ನಡೀತಾ ಇದೆ. ಈಗ ಅದು ನ್ಯಾಯಾಲಯದಲ್ಲಿ ಅದು ತೀರ್ಪು ಕೊಡಬೇಕು. ನಾವು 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 ಖಂಡಿತವಾಗೂ ಕೂಡ ಎಲ್ಲ ಎಲ್ರಿಗೂ ಒಂದೇ ನ್ಯಾಯ, ಆ ಆ ನ್ಯಾಯಕ್ಕೆ ನಾವು ತಲೆಬಾಗಲೇಬೇಕು, ಅದಕ್ಕೋಸ್ಕರ ನಾವು ಕಾಯಬೇಕು. ಬಟ್ ಭಾಳ ಭಾಳ ವಿಷಾದ ಇದೆ. ಯಾಕಂದರೆ ಕನ್ನಡ ಕನ್ನಡದ ದೊಡ್ಡ ಒಂದು ಆಸ್ತಿಯವರು. ಬಹುಶಃ ಇಷ್ಟೊಂದು ಓ, ದೊಡ್ಡ ಆ, ಅಭಿಮಾನಿ ಬಳಗವನ್ನು ಇರುವಂತಹ ಒಂದು ಅಪರೂಪದ ಕಲಾವಿದ darshan ಅವರು. ಆ, ಹಿಟ್ ಸಿನಿಮಾಗಳನ್ನು ಕೊಟ್ಟಂದು ಒಂದು ಸಿನಿಮಾ ಗೆದ್ದರೆ ಅಷ್ಟು ಜನ ಸಿನಿಮಾ ತಂತ್ರಜ್ಞರಿಗೆ, ಅಷ್ಟು ಜನ ಆ, ವ್ಯಕ್ತಿಗಳಿಗೆ ಕೆಲಸ ಆಗುವಂಥದ್ದು. ಒಬ್ಬ ಸಿನಿಮಾ ದೊಡ್ಡ ಸ್ಟಾರ್ ಸಿನಿಮಾ ನಡೀತಾ ಇದೆ, darshan ಅವರ ಸಿನಿಮಾ ನಡೀತಾ ಇದೆ, ಅಥವಾ ಸುದೀಪ್ ಸರ್ ಸಿನಿಮಾ ನಡೀತಾ ಇದೆ, ಅಥವಾ ಯಶ್ ಅವರ ಸಿನಿಮಾ ನಡೀತಾ ಇದೆ ಅಂತ ಹೇಳಿದ್ರೆ, ಅಥವಾ ಯಾವುದೇ ಸಿನಿಮಾ ನಡೆದ್ರು ಕೂಡ ಒಂದಷ್ಟು ಜನ ಟೆಕ್ನಿಷಿಯನ್ಸು, ತಂತ್ರಜ್ಞರು ಅದರಲ್ಲಿ ಊಟ ಮಾಡ್ತಾರೆ. ಆ, ಒಂದು ನಿರಾಶೆ. ಚಿತ್ರರಂಗವನ್ನು ತು ಚಿತ್ರರಂಗವನ್ನು ಚಿತ್ರಮಂದಿರವನ್ನು ತುಂಬ್ತಾ ಇದ್ದಂಥ ಒಬ್ಬ ಕಲಾವಿದರು darshan ಅವರ ಹೆಸರು ದೊಡ್ಡ ಶಕ್ತಿ ಅದು. ಅವರು ಈ ರೀತಿ ವಿಚಾರದಲ್ಲಿ ಇರುವಂಥದ್ದು ಭಾಳ ಕಷ್ಟ ಆಗ್ತಾಯಿದೆ. ಬಟ್ ನನಗೆ ನೋವಿದೆ. ಒಬ್ಬ ನನ್ನ ಹತ್ರದ ನನ್ನ ನೇಬರ್ ಅವರು, darshan ಅವ್ರ ಮನೆ ಇಲ್ಲಿಂದ ಒಂದು ಇನ್ನೂರು ಮೀಟ್ರು, ಶೆಡ್ಡು ಪಟ್ಟಣಗೆರೆ ಶೆಡ್ಡು ನನ್ನಿಂದ ಇಲ್ಲಿಂದ ಒಂದು ಇನ್ನೂರು ಮೀಟ್ರ್ ಅಷ್ಟೆ. ಇನ್ನೂರು ಮೀಟ್ರ್ಗಳ ಮಧ್ಯೆ ನಡೆದಂಥ ವಿಚಾರಗಳು. ಸೊ ಈಗ ನಾವೇನು ಹೇಳೋಣ, ಈಗ ಈಗ ನನ್ನ ಮಗು ಅಥವಾ ನನ್ನ ಆ, ಮಗುಗೆ ಸ್ವಲ್ಪ ಕೆಸರಿಗೆ ಬಿದ್ದುಬಿಟ್ಟ ಅಂತ ಹೇಳಿದ ತಕ್ಷಣ ಅವರು ನನ್ನ ಮಗು ಅಲ್ಲ ಅಂತ ಹೇಳೋದು ತಪ್ಪಾಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.